Life imprisonment ಅಂದ್ರೆ ಏನ್ರಿ? 14 ವರ್ಷ ಜೀವಾವಧಿ ಶಿಕ್ಷೆ, ಕರೆಕ್ಟ್ ತಾನೆ? ಇನ್ನೇನಾರ ಇದೆಯಾ ಅದರಲ್ಲಿ? ನಾವು let us come. ಜೀವಾವಧಿ ಶಿಕ್ಷೆ ಕೊಟ್ರೆ ಏನ್ರಿ ಅರ್ಥ ಇದೆ ಅದಕ್ಕೆ? ಜೀವಾವಧಿ ಶಿಕ್ಷೆ ನಾವು ಅವನಿಗೂ ಕೊಟ್ಟಿದ್ವಿ. ಯಾರಿಗೆ? ಕಸಬ್ಗೆ. ಏನ್ ಮಾಡ್ತಿದ್ವಿ? ಅವನ ಸೆಕ್ಯೂರಿಟಿಗೋಸ್ಕರ ಫುಲ್ ಸೆಕ್ಯೂರಿಟಿ ಕೊಡಕ್ ರೆಡಿ ಇದ್ವಿ. ಪ್ರೈಮ್ ಮಿನಿಸ್ಟರ್ ಪ್ರೆಸಿಡೆಂಟ್ಗೂ ಕೊಡದೇ ಇರುವಂತ ಸೆಕ್ಯೂರಿಟಿ ಕಸಬ್ಗೆ ಹೋಯ್ತು. ಇವಾಗ ಇಂಥ ಹಲ್ಕ ಕೆಲಸ ಮಾಡಿರೋ ಜನಗಳಿಗೆ, ಹೀನಾಯ ಕೃತ್ಯ ಮಾಡಿರೋ ಜನಗಳಿಗೆ ನಾವು ಸೆಕ್ಯೂರಿಟಿ ಕೊಟ್ರೆ ಈ ಮಗು, ನಾನು, ಈ ಮಗು ನಮ್ ಟ್ಯಾಕ್ಸ್ ಕಟ್ಟಬೇಕೇನ್ರಿ ಅವನನ್ನ ನೋಡ್ಕೊಳಕ್ಕೆ? ಅವನು ಊಟ ಮಾಡಿ ಅಲ್ಲಿ ಜೈಲಲ್ಲಿ ಬಿದ್ದಿರಕ್ಕೆ ನಮ್ ಟ್ಯಾಕ್ಸ್ ಹೋಗುತ್ತೆ. Hang him, that's all.
Doctors
End it. The episode has to end. Hang him, finish it. The country cannot go on spending money on criminals who are on life roll. It's not possible. Finish him. Capital punishment has to come. That's all.
Doctors
ಯಾಕೆ ಅಮೆರಿಕಲ್ಲಿ ಎಲೆಕ್ಟ್ರಿಕ್ ಚೇರ್ ಕೊಡ್ತಾರೆ, 5 ನಿಮಿಷದಲ್ಲಿ ಅವ್ನು ಸತ್ತೋಗಿರ್ತಾನೆ. ಇಲ್ಲಿ ಯಾಕೆ ಮಾಡಕ್ಕೆ ಇಷ್ಟೊಂದು ಹೆದರ್ಕೋತಾ ಇದ್ದೀರಾ? ನನ್ಗದು ಅರ್ಥನೇ ಆಗ್ತಿಲ್ಲ. Heinous crime has been done. You have to kill him. That's all. What more you want, madam? What more you want, madam? You tell me, you want to keep him for 14 years in jail? For what?
So hang ಮಾಡೋದು,
At your tax, my tax, your tax, your tax. Have you gone mad or what?
So hang ಮಾಡೋದು.
There is only one way. Hang him or bring the electric chair. Finish him. That's all.
So
These people have no right to live in society. Simple.
Doctors ಅಂದ್ರೆ ಜೀವ ಕಾಪಾಡಕ್ಕಿದ್ದಾರೆ. ಸೊ ಡಾಕ್ಟರೇ ಜೀವ ತೆಗಿಬೇಕು, ಹ್ಯಾಂಗ್ ಮಾಡ್ಬೇಕು ಅಂತ ಹೇಳಿದ್ರೆ
ಡಾಕ್ಟರ್ ಜೀವ ತಡೀತಾ ಇಲ್ಲ. ಇದು ನೀವು ಇದರಿಂದ you are instigating me in the wrong direction. ಅದು ದಯವಿಟ್ಟು ಮಾಡಬೇಡಿ. ಅದು ತಮ್ಮ ಕೆಲಸ ಅಲ್ಲ. ಇದು ಸರ್ಕಾರ ಯೋಚನೆ ಮಾಡಬೇಕು, ನ್ಯಾಯ ಯೋಚನೆ ಮಾಡಬೇಕು. ನಿಮ್ ಸಂವಿಧಾನನ ಹೋಗಿ ಇಂಡಿಯನ್ ಪೀನಲ್ ಕೋಡ್ ಇಂದ ಭಾರತೀಯ ನ್ಯಾಯ ಸಂಹಿತ ಅಂತ ಮಾಡಿ ಕೆಲವೇ ದಿನಗಳಾಗಿರೋದು ಸ್ವಾಮಿ. ಈ ಭಾರತೀಯ ನ್ಯಾಯ ಸಂಹಿತ ಡಿಸೈಡ್ ಮಾಡಿ ಅವನನ್ನ ಹ್ಯಾಂಗ್ ಮಾಡಿದ್ರೆ ನೀವು ನನ್ಗೆ ಯಾಕೆ ದೂಷಿಸ್ತಾ ಇದ್ದೀರಾ? Doctor wants to hang him ಅಂತ ಅರ್ಥ ಇದೆಯಾ ಅದು ನಿಮ್ಮ ಇದಕ್ಕೆ?
ಡಾಕ್ಟರ್ಸ್ ಮೇಲೆ ನಂಬಿಕೆ ಇರುತ್ತಲ್ಲ ನಮ್ಮನ್ನ.
ಏನ್ ನಂಬಿಕೆ ಸ್ವಾಮಿ? ನಂಬಿಕೆ ಇರೋ ಟ್ರೀಟ್ಮೆಂಟ್ಗೆ. We don't decide punishment. Punishment is decided by someone else. That is the Bharatiya Nyaya Samhita as of today, not Indian Penal Code. That is what is the change that has occurred in the last few days. ನೀವು ಓದಿದ್ದೀರಾ ನ್ಯೂಸ್ ಪೇಪರ್. ಈಗ IPC ಅಂತ ಯಾರು ಹೇಳ್ತಾರ? ಏನ್ ಹೇಳ್ತಾರೆ? ಭಾರತೀಯ ನ್ಯಾಯ ಸಂಹಿತ ಅಂತ. ಅದಕ್ಕೆ ಫಸ್ಟ್ ಮರ್ಯಾದೆ ಕೊಡ್ರಿ. ಇದಕ್ಕಿಂತ ದೊಡ್ಡ ಕೇಸ್ ಏನ್ ಬೇಕು ನಿಮ್ಗೆ ಭಾರತೀಯ ನ್ಯಾಯ ಸಂಹಿತ ಅಂತ ಕೊಡ್ಲಿಕ್ಕೆ?
ಮಾಡಿ. ನೀವು ಡಾಕ್ಟರ್ಗಳನ್ನ ಎಲ್ಲೋ ಹೋಗಿ ಚುಚ್ಚಿ ಎಲ್ಲ ಹೇಳಿ ನಿಮ್ಮಿಂದ ಅವನ್ ಕೊಲೆ ಆಗ್ಬೇಕಾ ಅಂತ ನನ್ನನ್ನು ಕೇಳ್ಬೇಡಿ. ಅದು ಅಸಹ್ಯವಾದ ಪ್ರಶ್ನೆ, ನಾನೇ ಹೇಳ್ಬಿಡ್ತಾ ಇದ್ದೀನಿ.
ಇಲ್ಲ, ನೋಡೋ ದೃಷ್ಟಿಗೆ ಆ ಥರ ಕೇಳಿ.
ಯಾರಿಗೂ ಹಂಗ ಅನ್ಸಿಲ್ಲ ಸ್ವಾಮಿ. ಡಾಕ್ಟರ್ಗಳು ಯಾರು ಹೋಗಿ ಯಾರು ಕೊಲೆ ಮಾಡಿ ಅಂತ ಹೇಳಲ್ಲ. ನ್ಯಾಯ ಸಂಹಿತ, ಭಾರತೀಯ ನ್ಯಾಯ ಸಂಹಿತ ಏನ್ ಹೇಳುತ್ತೋ ಅದನ್ನ ಫಾಲೋ ಮಾಡ್ಲಿಕ್ಕೆ ಎಲ್ಲಾರು ರೆಡಿ ಇದ್ದೀವಿ ನಾವೆಲ್ಲರೂ. ಅದ್ರ ಬಗ್ಗೆ ಯಾವ ಡೌಟು ಇಲ್ಲ.
ನಿಮ್ಮ name and decision?
Doctor Shyamarao, I am a consultant interventional radiologist in South Bangalore mainly.
Next step ಏನಿರುತ್ತೆ?
ನಮ್ ಸ್ಟೆಪ್ ಏನೂ ಇಲ್ಲ. We will go on protesting. What is there to stop the protest? You tell me. Any assurance? Verbal assurance? JP Nadda Sab? Nothing. ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ಬಿಟ್ರೆ ನಾನು ನಿಮ್ಗೆಲ್ಲ ಸರಿ ಮಾಡ್ಕೊಡ್ತೀನಿ ಅಂದ್ರೆ ಏನ್ರಿ ಅರ್ಥ ಇದೆ ಅದಕ್ಕೆ? ಬರ್ದ್ ಕೊಡ್ರಿ. The whole government that has to do is Central Medical Protection Act. ಎಷ್ಟು ವರ್ಷದಿಂದ ಅಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಬಿದ್ದಿದೆ, ಅದನ್ನ ಯಾಕೆ ಪಾಸ್ ಮಾಡಲ್ಲ? ಅದನ್ನ ಪಾಸ್ ಮಾಡಲ್ಲ ಯಾಕೆ ಅಂತ ನಾನೇ ನಿಮ್ಗೆ ಹೇಳ್ತೀನಿ. ಪಾಸ್ ಮಾಡೋದಿಲ್ಲ ಯಾಕೆ ಅಂದ್ರೆ ಅದರಲ್ಲಿ ದುಡ್ಡು ಇನ್ವಾಲ್ವ್ ಆಗಿದೆ. ಯಾವ ತರ ದುಡ್ಡು? ನಾಳೆ ಈ ಅಮ್ಮ ಆ ಅಮ್ಮ ಯಾವ್ದೋ ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡಿದ್ದಾರೆ, ಆ ಆಸ್ಪತ್ರೆಗೆ ಎಲ್ಲಾ ತರದ ಸೆಕ್ಯೂರಿಟಿ ಸರ್ವೀಸಸ್ ಕೊಡ್ಬೇಕಾಗ್ತದೆ, ಕ್ಯಾಮ್ರಾ ಇಡ್ಬೇಕಾಗ್ತದೆ ಎಲ್ಲಾ ಜಾಗದಲ್ಲೂ. ದುಡ್ಡು ಖರ್ಚಾಗಲ್ವಾ ಅದಕ್ಕೆ? ತಾವು ಹೋಗಿ ನಮ್ಮ ಹೆಲ್ತ್ ಕೇರ್ ಬಜೆಟ್ ನೋಡಿ ಸ್ವಾಮಿ, ಯಾವ ಲೆವೆಲ್ ಅಲ್ಲಿ ಇದೆ ಅದು. ಎಲ್ಲರೂ ಹೇಳ್ತಾರೆ 2014ರಿಂದ ಹೊಸ ಸರ್ಕಾರ, ಹೊಸ ಸರ್ಕಾರ, ಹೊಸ ಸರ್ಕಾರ. ಏನಿದೆ ಹೊಸ ಸರ್ಕಾರ? From 2014 till 2024, please check the budget allocation for health care. ಅಲ್ಲಿ ಸೆಕ್ಯೂರಿಟಿ ಎಲ್ಲ ಇನ್ವಾಲ್ವ್ ಮಾಡ್ಲಿಕ್ಕೆ, ಇವ್ರನ್ನೆಲ್ಲ ಕಾಪಾಡ್ಲಿಕ್ಕೆ ಏನ್ ದುಡ್ಡಿದೆ ಅದೇಳಿ ಫಸ್ಟ್. ಯಾವುದು ಇಲ್ವಲ್ಲ. Same. How long can this go on? Is health care not important? Then why are you asking me this question, an individual doctor? Go and ask the government why they can't increase allocation to healthcare to involve security for all these doctors. And most of the patients first come to a government hospital. Everybody in India does not have money to rush to the private hospital. ನಾನು ಪ್ರೈವೇಟಲ್ಲಿ ಇದ್ದೀನಿ, ನಾನೇ ಒಪ್ಕೋತಾ ಇದ್ದೀನಿ. ನನ್ನ ಹತ್ರ ಯಾರೂ ಓಡ್ ಬರೋದಿಲ್ಲ ಸ್ವಾಮಿ. ಯಾರೋ ಅಲ್ಲಿ ಸರಿ ಹೋಗ್ಲಿಲ್ಲ, ಅಲ್ಲಿ ಏನೋ ಒಂದು ಸರ್ವೀಸು ಕಡಿಮೆ ಆಗಿದೆ, ಅದಕ್ಕೋಸ್ಕರ ನನ್ನ ಹತ್ರ ಬರ್ತಾರೆ ಹೊತ್ತು ನಾನು ಯಾವಾಗ್ಲೂ ಅವ್ರನ್ನೆಲ್ಲ ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್ ದಯವಿಟ್ಟು ನೀವು ನನ್ನ ಕಡೆಗೆ ಬನ್ನಿ ಅಂತ ಕೇಳಿಲ್ಲ. 3 ದಶಕ ಆಯ್ತು ಪ್ರಾಕ್ಟೀಸ್ ಮಾಡಿ. ಏನಿದೆ ಅವಾಂತರ ಮಾಡಿ ಕೂತಿರೋ ದೇಶದ್ದು?
ನಾವ ಇದಕ್ಕೆ ರೆಸ್ಪಾನ್ಸಿಬಲ್? ಇನ್ನು ಈ ಯಾವ ರೀತಿಯಲ್ಲಿ ನಾವ್ ಇನ್ನೇನು ತಲೆ ತಗ್ಗಿಸ್ಬೇಕು ಅಂತ ನಮಗೆ ನೀವೇ ಹೇಳ್ಕೊಡಿ. ತಲೆ ತಗ್ಗಿಸ್ಲಿಕ್ಕೆ ಇವ್ರೆಲ್ಲರೂ ರೆಡಿ ಇದ್ದಾರೆ. ಲೈಫ್ ಇಂಪ್ರಿಸನ್ಮೆಂಟ್ ಅಂದ್ರೆ ಏನ್ರಿ? 14 ವರ್ಷ ಜೀವಾವಧಿ ಶಿಕ್ಷೆ, ಕರೆಕ್ಟ್ ತಾನೆ? ಇನ್ನೇನಾರ ಇದೆಯಾ ಅದರಲ್ಲಿ? ನಾವು let us come. ಜೀವಾವಧಿ ಶಿಕ್ಷೆ ಕೊಟ್ರೆ ಏನ್ರಿ ಅರ್ಥ ಇದೆ ಅದಕ್ಕೆ? ಜೀವಾವಧಿ ಶಿಕ್ಷೆ ನಾವು ಅವನಿಗೂ ಕೊಟ್ಟಿದ್ವಿ. ಯಾರಿಗೆ? ಕಸಬ್ಗೆ. ಏನ್ ಮಾಡ್ತಿದ್ವಿ? ಅವನ ಸೆಕ್ಯೂರಿಟಿಗೋಸ್ಕರ ಫುಲ್ ಸೆಕ್ಯೂರಿಟಿ ಕೊಡಕ್ ರೆಡಿ ಇದ್ವಿ. ಪ್ರೈಮ್ ಮಿನಿಸ್ಟರ್ ಪ್ರೆಸಿಡೆಂಟ್ಗೂ ಕೊಡದೇ ಇರುವಂತ ಸೆಕ್ಯೂರಿಟಿ ಕಸಬ್ಗೋಯ್ತು. ಇವಾಗ ಇಂಥ ಹಲ್ಕ ಕೆಲಸ ಮಾಡಿರೋ ಜನಗಳಿಗೆ, ಹೀನಾಯ ಕೃತ್ಯ ಮಾಡಿರೋ ಜನಗಳಿಗೆ ನಾವು ಸೆಕ್ಯೂರಿಟಿ ಕೊಟ್ರೆ ಈ ಮಗು, ನಾನು, ಈ ಮಗು ನಮ್ ಟ್ಯಾಕ್ಸ್ ಕಟ್ಟಬೇಕೇನ್ರಿ ಅವನನ್ನ ನೋಡ್ಕೊಳಕ್ಕೆ? ಅವನು ಊಟ ಮಾಡಿ ಅಲ್ಲಿ ಜೈಲಲ್ಲಿ ಬಿದ್ದಿರಕ್ಕೆ ನಮ್ ಟ್ಯಾಕ್ಸ್ ಹೋಗುತ್ತೆ. Hang him, that's all. End it. The episode has to end. Hang him, finish it. The country cannot go on spending money on criminals who are on life roll. It's not possible. Finish him. Capital punishment has to come. That's all.
Doctors.
ಯಾಕೆ ಅಮೆರಿಕಲಿ ಎಲೆಕ್ಟ್ರಿಕ್ ಚೇರ್ ಕೊಡ್ತಾರೆ, 5 ನಿಮಿಷದಲ್ಲಿ ಅವ್ನು ಸತ್ತೋಗಿರ್ತಾನೆ. ಇಲ್ಲಿ ಯಾಕೆ ಮಾಡಕ್ಕೆ ಇಷ್ಟೊಂದು ಹೆದರ್ಕೋತಾ ಇದ್ದೀರಾ? ನನ್ಗದು ಅರ್ಥನೇ ಆಗ್ತಿಲ್ಲ. Heinous crime has been done. You have to kill him. That's all. What more you want, madam? What more you want, madam? You tell me, you want to keep him for 14 years in jail?